ಹಾಯ್ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದು ಫಸ್ಟ್ ನಾವು ರಂಗೋಲಿನ ನೈಟ್ ಹಾಕ್ಕೊಂಬಿಟ್ಟಿದ್ವಿ, ನಾವು ನಮ್ಮ ಓನರ್ ಆಂಟಿ. ಇದು ಬಂದ್ಬಿಟ್ಟು ಎಳ್ಳು ಬೆಲ್ಲ ಮಾಡೋದು ಹೇಗೆ ಅಂತ, ಎಳ್ಳು ಬೆಲ್ಲ ಮಾಡೋದಕ್ಕೆ ಏನೇನು ಬೇಕು ಅಂತ ಮೊದಲೇ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ವಿ. ಇದು ಬಂದ್ಬಿಟ್ಟು ಹುರ್ದಿರೋ ಕಡಲೆ ಬೀಜ, ಎಳ್ಳು ಹುರ್ದಿರೋದು, ಮತ್ತು ಕಡಲೆ ಪಪ್ಪು, ಬೆಲ್ಲ ಹಚ್ಚಿರೋದು, ಕೊಬ್ಬರಿ, ಮತ್ತು ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಕೋಬೇಕು. ಫಸ್ಟ್ ನಾನು ಎಳ್ಳು ಮತ್ತು ಬೆಲ್ಲ, ಕಡಲೆ ಪಪ್ಪು ಮತ್ತು ಹುರ್ದಿರೋ ಕಡಲೆ ಬೀಜ ಮತ್ತು ಸಕ್ಕರೆ, ಕೊಬ್ಬರಿ, ಇದು ಸಕ್ಕರೆ ಮತ್ತು ಮಿಕ್ಸ್ ಮಾಡಿರೋದು. ಇದು ಮಿಕ್ಸ್ ಮಾಡಿದ್ರೆ ಈ ರೀತಿ ಇರುತ್ತೆ. ಆಮೇಲೆ ನಾನು ಬೆಳಗ್ಗೆನೇ ಆಮೇಲೆ ಪೂಜೆಗೆಲ್ಲ ರೆಡಿ ಮಾಡೋಕ್ಕಿಂತ ಬಾಗಿಲೆಲ್ಲ ತೊಳೆದ್ಬಿಟ್ಟು ಇದು ರಂಗೋಲಿ ಹಾಕಿರೋದು. ಅದನ್ನು ರಂಗೋಲಿ ಹಾಕೋದನ್ನ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇದು ಬಾಗಿಲಿಗೆ ಹಾಕಿರೋ ರಂಗೋಲಿ, ಬಟ್ ಅಷ್ಟು ನೀಟಾಗಿ ಬಂದಿಲ್ಲ. ಇದು ಬಂದುಬಿಟ್ಟು ಕಡಲೆಕಾಯಿನ ತೊಳೆದ್ಬಿಟ್ಟು ಕುಕ್ಕರಿಗೆ ಹಾಕ್ಕೊತಾ ಇರೋದು. ರಾತ್ರಿಯೇ ಬಕೆಟಲ್ಲಿ ಹಾಕ್ಬಿಟ್ಟು ನೆನೆಸ್ಬಿಟ್ಟಿದ್ದೆ. ಇದು ಇವಾಗ ನಾನು ಕುಕ್ಕರಿಗೆ ಹಾಕೋತೀನಿ. ಕುಕ್ಕರಿಗೆ ಹಾಕ್ಕೊಂಡು ಇದ್ರ ಜೊತೆಗೇ ನಾನು ತೊಳೆದುಬಿಟ್ಟು ಫಸ್ಟು ಒಂದೆರಡು ಸಲ ತೊಳೆದಿದ್ದೆ, ಇವಾಗ ಇನ್ನೊಂದು ಸಲ ತೊಳೆದ್ಬಿಟ್ಟು ಕುಕ್ಕರಿಗೆ ಹಾಕೋತಾ ಇದ್ದೀನಿ. ಕುಕ್ಕರಿಗೆ ಹಾಕ್ಕೊಂಡು ಇದಕ್ಕೆ ಅವರೆಕಾಯಿ ಅದನ್ನು ತೊಳೆದ್ಬಿಟ್ಟು ಒಂದು ಪ್ಲೇಟಲ್ಲಿ ಹಾಕಿಟ್ಟಿದ್ದೆ. ಇವಾಗ ಆ ಅವರೆಕಾಯಿನ ಹಾಕೋತಾ ಇದ್ದೀನಿ. ಅವರೆಕಾಯಿನ ಹಾಕ್ಕೊಂಡು ನಾನು ಮತ್ತು ಗ್ಯಾಸ್ ಎಲ್ಲ ಸ್ನಾನ ಮಾಡಿದ್ನಲ್ಲ, ಗ್ಯಾಸ್ ಎಲ್ಲ ತೊಳೆದ್ಬಿಟ್ಟು ಇದನ್ನು ಗೆಣಸು ಮತ್ತು ಅವರೆಕಾಯಿನ ಒಂದು ಪಾತ್ರೆಯಲ್ಲಿ ಹಾಕಿಟ್ಬಿಟ್ಟು ಗ್ಯಾಸ್ಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಕುಕ್ಕರಲ್ಲಿ ಬೇಯಿಸೋಕೆ ಇಡ್ತಿದ್ದೀನಿ ಇವಾಗ. ಕಡಲೆಕಾಯಿ, ಅವರೆಕಾಯಿ, ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಒಂದು 5 4 3 or 4 whistle ಬರುತ್ತೆ. ಗೆಣಸು ಬಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ ತಪ್ಪಲೆಯಲ್ಲಿ. ಅದಕ್ಕೆ ಸ್ವಲ್ಪ ನೀರು ಮತ್ತು ಸ್ವಲ್ಪ ಉಪ್ಪು ಹಾಕಿ ಹಾಗೆ ಇಟ್ಟಿದ್ದೀನಿ ಬೇಯೋಕ್ಕೆ. ಇದೊಂದು 10 ಅಥವಾ 15 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಬೇಗ ಬೆಂದೋಗ್ಬಿಡುತ್ತೆ. ಆಮೇಲೆ ನಾನು ದೇವ್ರ ಸಾಮಾನೆಲ್ಲ ತೊಳ್ಕೊಂಬಿಟ್ಟು ದೇವ್ರ ಮನೆಯೆಲ್ಲ ಒರೆಸ್ಬಿಟ್ಟು ಆಮೇಲೆ ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ಫೈನಲಿ ಪೂಜೆ ಮಾಡಿದೆ. ಇದು ಫೈನಲ್ ವೀಡಿಯೋ. ದೇವ್ರ ಮನೆ ರೆಡಿ ಆಗಿದೆ. ಸೊ ನಾನು ಬಿಡಿ ಬಿಡಿದು ಹೂವನ್ನೇ ಇಕ್ಕಿದ್ದೀನಿ. ಅದು ಬೇರೆದೆಲ್ಲ ದೊಡ್ಡ ದೊಡ್ಡದು ಹಾರ ಎಲ್ಲ ಹಾಕೋಕ್ಕೆ ಬರಲ್ಲ, ಬಿದ್ದೋಗ್ಬಿಡುತ್ತೆ ದೇವ್ರ ಫೋಟೋ ಎಲ್ಲ. ಚಿಕ್ಕದಿರೋದ್ರಿಂದ ದೇವ್ರ ಮನೆ ಈ ಥರ ರೆಡಿ ಮಾಡಿದ್ದೀನಿ. So finally.